ಆತ್ಮೀಯರೇ, ವಿಷಯ ನವೋದಯ ಪರೀಕ್ಷೆ 2024. ಆಯ್ಕೆಯ ಪ್ರಕ್ರಿಯೆಯಲ್ಲಿ ಅಂದರೆ ಫಲಿತಾಂಶದಲ್ಲಿ ಯಾವ ಆಯ್ಕೆ ಇರುತ್ತದೆ, ಅದರಲ್ಲಿ ಮೀಸಲಾತಿ ಯಾವ ಪ್ರಕಾರವಿರುತ್ತದೆ, ನಗರ ಪ್ರದೇಶ, ಗ್ರಾಮೀಣ, ಬಾಲಕಿಯರಿಗೆ ಜಾತಿವಾರು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಯಾವುದೇ ವಸತಿ ಶಾಲೆಗೆ ಮಾಹಿತಿ ಬೇಕೇ? ಹಾಗಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ವಿಷಯಕ್ಕೆ ಬರೋಣ. ಗ್ರಾಮೀಣ ಮೀಸಲಾತಿ ಯಾವ ಪ್ರಕಾರ ದೊರೆಯುತ್ತದೆ? 3ನೇ ತರಗತಿ, 4ನೇ ತರಗತಿ ಮತ್ತು 5ನೇ ತರಗತಿಗಳನ್ನು ಗ್ರಾಮೀಣ ಪ್ರದೇಶದಲ್ಲಿರುವ ಶಾಲೆಯಲ್ಲಿ ಓದಿದರೆ ಮೀಸಲಾತಿ ಗ್ರಾಮೀಣ ದೊರೆಯುತ್ತದೆ. ಕನಿಷ್ಠ 75% ಅಲ್ಲಿ ಆಯ್ಕೆಯಲ್ಲಿ, ಅಂದರೆ 60 ವಿದ್ಯಾರ್ಥಿಗಳ ಆಯ್ಕೆ 80 ವಿದ್ಯಾರ್ಥಿಗಳಲ್ಲಿ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಬಾಲಕಿಯರಿಗೆ ಎಷ್ಟು ಮೀಸಲಾತಿ ಇರುತ್ತದೆ? ಆಯ್ಕೆಯ ಒಟ್ಟು ಆಯ್ಕೆಯಲ್ಲಿ 1/3 ಭಾಗ, ಅಂದರೆ 33%, ಅಂದರೆ ಕನಿಷ್ಠ 26 ವಿದ್ಯಾರ್ಥಿನಿಯರಿಂದ 52 ವಿದ್ಯಾರ್ಥಿನಿಯವರೆಗೆ ಜಾತಿವಾರು ಮೀಸಲಾತಿ. ಇದರ ಮುಂಚೆ ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ವಸತಿಯನ್ನು 4ನೇ ತರಗತಿ, 5ನೇ ತರಗತಿ ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ನಮ್ಮದಾಗಿರುತ್ತದೆ. ಆತ್ಮೀಯರೇ, ವಿಷಯಕ್ಕೆ ಬರೋಣ. ಯಾವ ಥರ ಜಾತಿವಾರು ಮೀಸಲಾತಿ ಇರುತ್ತದೆ ಎಂದು. SCಗೆ 15%, STಗೆ 7.5%, OBCಗೆ 27%, ಒಟ್ಟು 50% ಮೀಸಲಾತಿ, ಅಂದರೆ 40 ವಿದ್ಯಾರ್ಥಿಗಳ ಆಯ್ಕೆ ಮೀಸಲಾತಿಯಲ್ಲಿ. ಆತ್ಮೀಯರೇ, ನಾವು ಅಳಿಕೆ ಶಾಲೆಗಾಗಿ ವಿಶೇಷವಾದಂಥ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಅದು 5ನೇ ತರಗತಿ ಮತ್ತು 7ನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಇದು 15 ದಿನಗಳ ಕಾರ್ಯಾಗಾರ. 5ನೇ ತರಗತಿ ಮತ್ತು 7ನೇ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಈಗಾಗಲೇ ಅನೇಕ ಪಾಲಕರು ತಮ್ಮ ಮಕ್ಕಳ ರಿಜಿಸ್ಟ್ರೇಷನ್ ಮಾಡಿರುತ್ತಾರೆ. ಕೆಲವೇ ಸೀಟುಗಳು ಲಭ್ಯ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ ಈ ಅಳಿಕೆ ಶಾಲೆಯ ಬಗ್ಗೆ. ಆತ್ಮೀಯರೇ, ಅಳಿಕೆ ಶಾಲೆಯ ಇಂದಿನ ಕಾರ್ಯಾಗಾರದ ಕೆಲವು ತುಣುಕು ಚಿತ್ರವನ್ನು ನೋಡೋಣ.
ಸೂರ್ಯ
ಆತ್ಮೀಯರೇ, ಅಳಿಕೆ ಶಾಲೆಗಾಗಿ ವಿಶೇಷ ಕಾರ್ಯಾಗಾರ. ಇದರಲ್ಲಿ ಹಾರ್ಮೋನಿಯಂ, ತಬಲ ಇನ್ನಿತರ ಸಂಗೀತ ವಾದ್ಯವನ್ನು ಕಲಿಸಿಕೊಡುತ್ತೇವೆ. ಅದರ ಜೊತೆಗೆ ಆತ್ಮೀಯರೇ, ಪ್ರವೇಶ ಪರೀಕ್ಷೆಯ ವಿಷಯಗಳನ್ನು ಸಹ ಬೋಧಿಸುತ್ತೇವೆ. ಈಗಲೇ ಸಂಪರ್ಕಿಸಿ. ಆತ್ಮೀಯರೇ, ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸಸ್ ಹಾನಗಲ್. ನಾವು ವಸತಿ ಆನ್ಲೈನ್ ತರಬೇತಿಗಳನ್ನು ನೀಡುತ್ತೇವೆ. ನವೋದಯ, ಸೈನಿಕ್, RMS, Morarji ಆದರ್ಶ ಶಾಲೆಗಾಗಿ. ಆತ್ಮೀಯರೇ, ನಿಮಗೆ ವಸತಿ ಸಹಿತ ತರಬೇತಿ ಬೇಕೇ? ಆತ್ಮೀಯರೇ, ನಾವು 8ನೇ ತರಗತಿಗಾಗಿ ವಿಶೇಷವಾದಂಥ ನಾವು ಆನ್ಲೈನ್ ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ. ಅದು 9ನೇ ತರಗತಿ ಪ್ರವೇಶಕ್ಕಾಗಿ. ಈಗಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಧನ್ಯವಾದಗಳು.